Welcome to my YouTube channel. ನೋಡ್ಕೊಳ್ಳಿ, ಕಳೆದು ಹೋದ ಪ್ಯಾನ್ ಕಾರ್ಡ್ ಅನ್ನು ತಕ್ಷಣದಲ್ಲಿ ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ ಪಡೆದುಕೊಳ್ಳಬಹುದು. ಅದು ಯಾವ ಥರ ಅಂತ ನೋಡ್ತಾ ಹೋಗೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ್ದಾಗಿ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಕೊಳ್ಳಿ, download PAN card. PAN card ಅಂದರೆ ಪರ್ಮನೆಂಟ್ ಅಕೌಂಟ್ ನಂಬರ್. ಇದು ಪ್ರತಿಯೊಬ್ಬ ಭಾರತೀಯ ನೌಕರಲ್ಲಿ ಕೈಯಲ್ಲಿ ಇರಲೇಬೇಕು, ಎಲ್ಲರೂ ಕೂಡ ಬೇಕಾಗುತ್ತೆ ಇದು. ಒಂದು ವೇಳೆ ಪ್ಯಾನ್ ಕಾರ್ಡ್ ಇಲ್ಲ, ಕಳೆದು ಹೋಗಿದ್ದರೆ ಡೂಪ್ಲಿಕೇಟ್ ಪ್ಯಾನ್ ಕಾರ್ಡನ್ನು ಈಗಲೇ ಡೌನ್ಲೋಡ್ ಮಾಡ್ಕೋಬೋದು. ಅದು ಯಾವ ಥರ ಅಂತ ನೋಡೋಣ ಬನ್ನಿ. ಪ್ಯಾನ್ ಕಾರ್ಡ್ ಇರಲಿ ಅಥವಾ ಆಧಾರ್ ಕಾರ್ಡ್ನಲ್ಲಿ ಇರಲಿ, ಯಾವುದೇ ಮುಖ್ಯ ಅಲ್ಲ. ದಾಖಲೆ ನಾವು ಬಹಳ ಕೇರ್ಫುಲ್ಲಾಗಿ ಇಟ್ಟುಕೊಳ್ಳಬೇಕು ಒಂದು ಮುಖ್ಯ. ಓಕೆ, ಚಿಂತೆ ಬೇಡ, ನಿಮ್ಮ ಮೊಬೈಲ್ ಫೋನ್ ಕಾರ್ಡ್ನಲ್ಲಿ ಕಳೆದು ಹೋದ ಆನ್ಲೈನ್ ಮೂಲಕ ಸುಲಭವಾಗಿ ಮತ್ತೊಂದು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೋಡೋಣ ಬನ್ನಿ ಯಾವ ಥರ ಅಂತ. ಸ್ಟೇಟ್ ಬ್ಯಾಂಕ್ ಆಫ್ ಗ್ರಾಹಕರಿಗೆ ಅಲ್ಲ, ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ ಪಡೆಯಲು ದಾಖಲೆಗಳು ನೋಡಿ ಏನೇನು ಬೇಕು ಅಂತ ನೋಡೋಣ ಬನ್ನಿ. Aadhaar card, date of birth, next PAN card, ದೃಢೀಕರಣ ಪತ್ರ, ಮೊಬೈಲ್ ನಂಬರ್ ಇಷ್ಟಿದ್ರೆ ಸಾಕು, ನಿಮಗೆ ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ ಈಸಿಯಾಗಿ ಬರುತ್ತೆ. ಪ್ಯಾನ್ ಕಾರ್ಡ್ ಡೂಪ್ಲಿಕೇಟ್ ಪ್ರತಿ ಪಡೆಯಲು ಹೇಗೆ, how to get a duplicate PAN card ನೋಡ್ಕೊಳ್ಳಿ. ಅಕಸ್ಮಾತಾಗಿ ನೀವು ನಿಮ್ಮ ಒರಿಜಿನಲ್ ಪ್ಯಾನ್ ಕಾರ್ಡ್ ಕಳೆದು ಹೋದರೆ ಅದರ ನಕಲಿ ಪ್ರತಿ ಡೌನ್ಲೋಡ್ ಮಾಡಿಕೊಳ್ಳಲು ಮೊದಲು ಈ ವೆಬ್ಸೈಟ್ಗೆ ಹೋಗಬೇಕು. ವೆಬ್ಸೈಟ್ಗೆ ಹೋದ್ಮೇಲೆ ಒಂದು ಹೊಸ ಪುಟ ತೆರೆದುಕೊಳ್ಳುತ್ತದೆ. ಮೊದಲು ನೀವು ತಿಳಿಸಿರುವ ನೀತಿ ನಿಯಮಗಳನ್ನು ಓದಿಕೊಂಡು ನಕಲಿ ಪ್ಯಾನ್ ಕಾರ್ಡ್ ಪ್ರತಿ ಎನ್ನುವ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ನಿಮ್ಮ ಪ್ಯಾನ್ ಕಾರ್ಡ್ ಸಂಖ್ಯೆ, ಜನ್ಮದಿನ ಕೆಳಭಾಗದಲ್ಲಿ ಕೊಟ್ಟಿರುವ ಕಾಲಂನಲ್ಲಿ ಸಂಖ್ಯೆ ನಮೂದಿಸಿ ಕ್ಲಿಕ್ ಮಾಡಿ. ಓಕೆ, ಸಬ್ಮಿಟ್ ಮಾಡಿ. ನಂತರ ಅಗತ್ಯ ಇರುವ ಎಲ್ಲ ಮಾಹಿತಿಗಳನ್ನು ಭರ್ತಿ ಮಾಡಿ ನಂತರ ಕ್ಲಿಕ್ ಮಾಡಿ. ಓಕೆ, ಸಬ್ಮಿಟ್ ಮಾಡಿ ಕ್ಲಿಕ್ ಮಾಡಿ. ಈಗ ನೀವು ಪಾವತಿ ಮಾಡಿರುವ ಪುಟಗಳಲ್ಲಿ ಹೋಗುತ್ತಿದ್ದೀರಾ. ಆದರೆ ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ ಪಡೆಯಲು 110 ರೂಪಾಯಿ ಶುಲ್ಕ ಪಾವತಿಸಬೇಕು. ಓಕೆ, ಆನ್ಲೈನ್ನಲ್ಲಿ ಯಾವ ವಿಧ ವಿಧ ಅನುಕೂಲಸ್ಥರು ಈ ಮೂಲಕ ಪೇಮೆಂಟ್ ಪಡೆಯುತ್ತಾರೆ. ಈ ಪೇಮೆಂಟ್ ಆದ ಬಳಿಕ ಪ್ಯಾನ್ ಕಾರ್ಡ್ ಮರು ಮುದ್ರಣಕ್ಕೆ ಅರ್ಜಿ ಸ್ವೀಕಾರವಾಗುತ್ತದೆ ಹಾಗೂ ನಿಮ್ಮ ಸ್ವೀಕರಿಸಿದ ಸಂಖ್ಯೆಗೆ ನೀಡಲಾಗುತ್ತದೆ. ಓಕೆನಾ? ಈ ಥರ ನೀವು ಡೂಪ್ಲಿಕೇಟ್ ಪ್ಯಾನ್ ಕಾರ್ಡ್ನ ಪಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, take care, bye.